ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮಾಡೋ ವಿಧಾನ ಹೇಗೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಮೂರು ಪೀಸ್ ಚಕ್ಕೆ, ಒಂದು ಲವಂಗ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಎಂಟು ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಸಾಂಬಾರು ಸೊಪ್ಪು ಮತ್ತು ಒಂದೇ ಒಂದು ಟೊಮೊಟೊ. ಒಗ್ಗರಣೆಗೆ ಬೇಕಾಗಿರುವಂಥದ್ದು ಇದು ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇಷ್ಟು ಹಾಕ್ಬಿಟ್ಟು ನಾನು ಒಂದು ಒಳ್ಳೆ ಸಾಂಬಾರು ಮಾಡಬೇಕು. ನೋಡಿ, ಧನಿಯಾ ಪುಡಿ, ಧನಿಯಾ ಪುಡಿನೂ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟಿದೆ. ಆಮೇಲೆ ಹಸಿಮೆಣಸಿಂದು ಕಾಯಿ, ಒಣಮೆಣಸಿನ್ಕಾಯಿ ಪುಡಿ, ಅರಿಶಿನದ ಪುಡಿ ಇಷ್ಟು ತೊಗೊಂಡು ಒಂದು ಒಳ್ಳೆ ಮೊಟ್ಟೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟೆಲ್ಲ ಹಾಕಿ ನಾನು Hassan ಸ್ಟೈಲಲ್ಲಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ನಾನು ಒಗ್ಗರಣೆಗಾಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೀವು ಯಾವುದು ಆಯಿಲ್ ಉಪಯೋಗಿಸ್ತೀರಾ ಆ ಆಯಿಲ್ ತೊಗೊಳ್ಳಿ. ಮತ್ತು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಅದು ಸಾಂಬಾರು ಮಾಡುವಾಗ ನಾನು ನಿಮಗೆ ಹೇಳ್ತೀನಿ ಎಷ್ಟು ಹಾಕಬೇಕು ಉಪ್ಪು ಅಂತ ಹೇಳಿ. ನಿಮ್ಮ ಒಂದು ಅಡುಗೆಗೆ ಎಷ್ಟು ನೀವು ಬಳಸ್ತೀರ ಅಷ್ಟನ್ನು, ನೀವು ಶುಗರ್ ಬಿ ಪಿ ಏನಾದರೂ ಇದ್ದರೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು. ನಾನು Hassan ಸ್ಟೈಲಲ್ಲಿ ಎಲ್ಲರೂ ಮೊಟ್ಟೆ ಸಾಂಬಾರು ಮಾಡ್ತಾರೆ, ಅದು ಕಾಮನ್ನು. ನಾನು ಮಾಡೋ ಒಂದು ವಿಧಾನನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಬನ್ನಿ, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಎಲ್ಲವನ್ನೂ ಸಾಂಬಾರು ಪದಾರ್ಥಗಳನ್ನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಏನೇನು ತೋರಿಸಿದ್ದೀನಿ ಅದೆಲ್ಲನೂ ಸ್ವಲ್ಪ ಡ್ರೈ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸಾಂಬಾರನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ ಇವಾಗ. ಮೊಟ್ಟೆ ಸಾಂಬಾರಿಗೆ ಒಗ್ಗರಣೆ. ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ನಾನು ಆವಾಗಲೇ ತೋರಿಸಿದ್ದು, ಈರುಳ್ಳಿ ಮತ್ತು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಕರಿಬೇವನ್ನು ಕೂಡ ನಾನು ಇದ್ರ ಜೊತೆನೇ ಸೇರಿಸ್ಕೊತಾ ಇದ್ದೀನಿ. ಅದು ಕೂಡ ಡೀಪಾಗಿ ಸ್ವಲ್ಪ ಫ್ರೈ ಆಗಬೇಕು. ಅದು ಸ್ಮೆಲ್ ಬರುತ್ತೆ ಘಮ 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 ಅಂತ ಹೇಳ್ಬಿಟ್ಟು. ಆವಾಗ ನಾನು ಅದು ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆನ, ಅದನ್ನು ಕೂಡ ನಾನು ಸೇರಿಸ್ಕೊತೀನಿ ಇದ್ರ ಜೊತೆನೇ. ಸ್ವಲ್ಪ ಒಂದು ಸ್ಮೆಲ್ ಬರುತ್ತೆ, ಹಸಿ ಸ್ಮೆಲ್ಲು, ಈರುಳ್ಳಿದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ಆ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾನು ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ನೀಟಾಗಿ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಡಿದ್ದಿದ್ದು ಮಸಾಲಾನ ರುಬ್ಕೊಂಡಿದ್ದೆ, ಅದನ್ನು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಅದನ್ನು ಕೂಡ ನೀಟಾಗಿ ಎಣ್ಣೆ ಬಿಡೋ ರೀತಿ ಫಸ್ಟೇ ಸ್ವಲ್ಪ ನಾನು ಡೀಪಾಗಿ ನೀ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೆ ಮಸಾಲೆ ಪದಾರ್ಥಗಳನ್ನ. ಆಮೇಲೆ ನಾನು ನೀಟಾಗಿ ರುಬ್ಕೊಂಡಿದ್ದಿದ್ದು ನೋಡಿ. ಹಾಗೆಯೇ ನೀ ಸ್ವಲ್ಪ ನೀಟಾಗಿ ತಳದಲ್ಲಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಅದು ನೀಟಾಗಿ ಇನ್ನೊಂದು ಸ್ವಲ್ಪ ಹಸಿ ವಾಸನೆ ಏನಾದರೂ ಇದ್ದರೆ ಹೋಗಬೇಕು. ಅಲ್ಲಿವರೆಗೂ ನಾನು ಸ್ವಲ್ಪ ಆಡಿಸ್ತಾನೆ ಇರ್ತೀನಿ. ಸ್ವಲ್ಪ ಇದನ್ನು ನೀಟಾಗಿ ಅದನ್ನು ಸೌಟಲ್ಲಿ ತಳ ಸ್ವಲ್ಪ ಸೀಬಾರ್ದಲ್ವ, ಅಂದರೆ ಸ್ವಲ್ಪ ತಳ ಹಿಡಿಬಾರ್ದು. ಹಾಗಾಗಿ ನಾನು ಅದನ್ನು ಆಡಿಸ್ತಾನೆ ಇರ್ತೀನಿ. ನೀರೇನೂ ಹಾಕಿಲ್ಲ, ಇವಾಗ ಹಾಕಬೇಕು. ಹಾಗಾಗಿ ನಾನು ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಸೇರಿಸ್ಕೊಂಡು ನೀಟಾಗಿ ಅದು ಅದು ಕೂಡ ನೀಟಾಗಿ ಸ್ವಲ್ಪ ತಳದಲ್ಲೆಲ್ಲ ನೀರು ನೀರು ಇದು ಬಿಡಬೇಕು, ಏನು ಬಿಡಬೇಕು, ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟು ನೋಡಿ ನೀಟಾಗಿ ನಾನು ಇದಕ್ಕೆ ನೀರು ಸೇರಿಸ್ಕೊತೀನಿ. ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊತೀನಿ. ನನಗೆ ಒನ್ ಟೈಮ್ಗಾಗುವಷ್ಟು ಸಾಂಬಾರು ಬೇಕಾಗಿದೆ. ಹಾಗಾಗಿ ಒಂದೇ ಟೈಮ್ಗೆ ನನಗೆ ಎಷ್ಟು ಬೇಕು, ತಿಕ್ನೆಸ್ ಎಷ್ಟು ಬೇಕು ಅಷ್ಟನ್ನು ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ. ನಾನು ಮಾಡಿರೋ ವಿಧಾನದಲ್ಲಿ ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ಮೊಟ್ಟೆ ಸಾಂಬಾರು ಮಾಡೋದೆಲ್ಲ ಸುಲಭನೇ, ಬಟ್ ನಾವು ಮಾಡೋ ರೀತಿ ರೀತಿ ವಿಧಾನಗಳೆಲ್ಲ ಬೇರೆ ಬೇರೆ ಅಲ್ಲ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಒಂದೊಂದು ಹಾಗೇ ಮೊಟ್ಟೆನ ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಸಪ್ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪ ಜಾಗ ಇರೋ ಹಾಗೆ ನೀಟಾಗಿ ತಳ ಹಿಡಿದೇ ಇರೋ ರೀತಿ ಬಿಡಬೇಕು. ಅದಾದಮೇಲೆ ನಾವು ಕ್ಲೋಸ್ನ ಮಾಡ್ತೀವಿ, ಒಂದು ಲಿಡ್ ಕ್ಲೋಸ್ ಮಾಡ್ತೀವಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಇಷ್ಟ ಆಗಿರುತ್ತೆ ನಮ್ಮ ವ್ಲಾಗ್. ಬಾಯ್, ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ.